ಓಂ ನಮೋ ನಾರಾಯಣಾಯ. ಓಂ ಶ್ರೀ ಗಣೇಶಾಯ ನಮಃ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಗುರು ಹಾಗೂ ರಾಹುಗ್ರಹಗಳ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ರಾಹುಗ್ರಹಗಳ ಯುತಿಯ ಸಂಬಂಧವಿದ್ದಾಗ ಏನು ಫಲ ಅನ್ನೋದನ್ನ ನಾವು ತಿಳಿಯೋಣ. ಗುರು ಹಾಗೂ ರಾಹುಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಬೇಕು ಅಂದರೆ ಗುರು ಹಾಗೂ ರಾಹುಗ್ರಹಗಳ ಕಾರಕತ್ವಗಳು ನಮಗೆ ಚೆನ್ನಾಗಿ ತಿಳಿದಿರಬೇಕು. ಜ್ಞಾನ, ಉಪದೇಶಕ, ಸಲಹೆಗಾರ, ಶುಭತ್ವ, ಸಾತ್ವಿಕತೆ, ಭಾಗ್ಯ, ಮೂಗು, ಹಳದಿ ಬಣ್ಣ, ಈಶಾನ್ಯ ದಿಕ್ಕು, ನೀಲಮಣಿ, ಚಿನ್ನ, ಕಡಲೆಬೇಳೆ, ಅರಿಶಿಣ, ಪುರುಷ ಜೀವಕಾರಕ, ಎತ್ತರದ ನಿಲುವು, ದಾರ್ಶನಿಕ, ಸತ್ಯ, ದಿನಸಿ ವ್ಯಾಪಾರಿ, ಸಾಮಾಜಿಕ ಗೌರವ, ಜ್ಯೋತಿಷಿ, ಶಿಕ್ಷಕ, ದಯೆ, ಅಂಜೂರದ ಮರ ಮತ್ತು ಬಾಳೆಯ ಮರ, ಚಂದನ, ದೇವರ ಮನೆ ಅಂದರೆ ಪೂಜೆಯ ಮನೆ, ದೇಹದಲ್ಲಿನ ಕೊಬ್ಬು ಅಥವಾ ಲಿಪಿಡ್ ಇತ್ಯಾದಿಯಾಗಿ ಗುರುವಿನ ಕಾರಕತ್ವಗಳಾಗತ್ತೆ. ಈಗ ನಾವು ರಾಹುಗ್ರಹದ ಕಾರಕತ್ವಗಳನ್ನು ತಿಳಿಯೋದಾದರೆ ತಾತ, ಅಜ್ಜಿ, ವಿದೇಶಿ, ಸರ್ಪ, ಅನೈತಿಕ ಕಾರ್ಯ, ಚಾಲಾಕಿ ಅಥವಾ ಚತುರ, ಭಯ, ಮೃತ್ಯು, ದುರ್ಘಟನೆ, ಅಪರಂಪರಾವಾದಿ, ಮುಖವಾಡ, ಜೂಜು, ಭೋಗ, ಕಂಪ್ಯೂಟರ್, ಏರೋನಾಟಿಕ್ಸ್, ಸಾರಾಯಿ, ಪೈಲಟ್, ಸ್ಫೋಟಕ ವಸ್ತು, ಸ್ಮಶಾನ, ಮಾಂಸಾಹಾರಿ ಭೋಜನ, ಮೂಲಂಗಿ, ಬಾರ್ಲಿ, ಕಲ್ಲಿದ್ದಲು, ಕ್ಯಾಮೆರಾ, ಭೌತಿಕತಾವಾದಿ, ತಾಯಿ ದುರ್ಗಾ, ಫೋಟೋ ಕಾಪಿ ಮೆಷಿನ್ ಅಂದರೆ ಜೆರಾಕ್ಸ್ ಮೆಷಿನ್ ಇತ್ಯಾದಿಯಾಗಿ ರಾಹುವಿನ ಕಾರಕತ್ವಗಳಾಗತ್ತೆ. ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ರಾಹುವಿನ ಯುತಿಯ ಫಲಗಳನ್ನು ತಿಳಿಯುವಾಗ ಅಥವಾ ಜನ್ಮಕುಂಡಲಿಯಲ್ಲಿ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯುವಾಗ ಆ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಮಧ್ಯೆ ಅನ್ಯ ಗ್ರಹಗಳು ಇದೆಯಾ ಅನ್ನೋದನ್ನು ತಿಳ್ಕೋಬೇಕು. ಹಾಗೂ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಮೇಲೆ ಅನ್ಯ ಗ್ರಹಗಳ ದೃಷ್ಟಿ ಅಥವಾ ಸಂಪರ್ಕ ಇದೆಯಾ ಅನ್ನೋದನ್ನು ಖಾತರಿಪಡಿಸ್ಕೊಳ್ಬೇಕು. ಇದರಿಂದ ಯುತಿಯ ಫಲಗಳಲ್ಲಿ ಒಂದಷ್ಟು ಬದಲಾವಣೆಗಳು ಖಂಡಿತವಾಗಿಯೂ ಆಗುತ್ತೆ. ಜೊತೆಗೆ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಸ್ಥಾನ ಹಾಗೂ ಅವಸ್ಥೆಗಳನ್ನು ಗಮನಿಸಿ ತದನಂತರ ನಾವು ಯುತಿಯ ಫಲಗಳನ್ನು ತಿಳಿಯೋದಕ್ಕೆ ಮುಂದಾಗಬೇಕು.
ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ರಾಹುವಿನ ಯುತಿ ಇದ್ದರೆ ವ್ಯಕ್ತಿಯ ಯೋಚನೆಯು ಕುಟುಂಬದ ವಿರುದ್ಧವಾಗಿ ಇರುತ್ತೆ. ಏಕೆಂದರೆ ಗುರುವು ಪುರುಷ ಜೀವಕಾರಕನಾಗಿದ್ದಾನೆ ಮತ್ತು ರಾಹುವು ಅಪರಂಪರಾವಾದಿಯಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ರಾಹುವಿನ ಯುತಿ ಇದ್ದರೆ ವ್ಯಕ್ತಿಯ ತಾತನು ಉತ್ತಮ ಬುದ್ಧಿಜೀವಿಯಾಗಿರ್ತಾನೆ, ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿರ್ತಾನೆ ಮತ್ತು ಜಾತಕನ ತಾತನು ಒಳ್ಳೆಯ ಸಲಹೆಗಾರನಾಗಿರ್ತಾನೆ. ಕಾರಣ ಏನು ಅಂದರೆ ರಾಹುವು ತಾತನ ಕಾರಕನಾಗಿದ್ದಾನೆ ಮತ್ತು ಗುರುವು ಜ್ಞಾನದ ಮತ್ತು ಸಮಾಜದಲ್ಲಿ ಗೌರವ ತಂದುಕೊಡುವ ಕಾರಕನಾಗಿದ್ದಾನೆ. ಸಮಾಜದಲ್ಲಿ ತಾತನಿಗೆ ಸನ್ಮಾನಿತ ಸ್ಥಾನ ಇರುತ್ತೆ ಮತ್ತು ಗುರುವು ಸಲಹೆಯ ಕಾರಕನಾಗಿದ್ದು ವ್ಯಕ್ತಿಯನ್ನ ಸಲಹೆಗಾರನನ್ನಾಗಿ ಮಾಡ್ತಾನೆ. ಇದೇ ವಿಷಯಗಳು, ಸ್ವಭಾವಗಳು ಜಾತಕನ ಅಜ್ಜಿಯಲ್ಲೂ ಸಹ ಕಾಣಸಿಗುತ್ತೆ. ಏಕೆಂದರೆ ರಾಹುವು ಅಜ್ಜಿಯ ಕಾರಕನು ಸಹ ಆಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ರಾಹುವಿನ ಯುತಿ ಇದ್ದರೆ, ಯುತಿಯಲ್ಲಿ ಗುರುವು ಬಹಳ ಪೀಡಿತನಾಗಿದ್ದರೆ ವ್ಯಕ್ತಿಯ ಆರೋಗ್ಯ ಕೆಡಬಹುದು. ವ್ಯಕ್ತಿಗೆ ಕೆಲವು ಭಯ ಸಂಬಂಧಿ ಸಮಸ್ಯೆಗಳು, ತೊಂದರೆಗಳು ಇರಬಹುದು. ಕಾರಣ ಏನೆಂದರೆ ಗುರುವು ಪುರುಷ ಜೀವಕಾರಕನಾಗಿದ್ದಾನೆ, ಇಲ್ಲಿ ರಾಹುವು ಭಯದ ಕಾರಕನಾಗಿದ್ದಾನೆ ಮತ್ತು ಮೃತ್ಯುವಿನ ಕಾರಕನಾಗಿದ್ದಾನೆ. ಒಂದು ವೇಳೆ ಇಲ್ಲಿ ಗುರುವು ಬಹಳ ಪೀಡಿತನಾಗಿದ್ದರೆ ವ್ಯಕ್ತಿಗೆ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಇರುತ್ತೆ. ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ರಾಹುವಿನ ಯುತಿ ಇದ್ದರೆ ಗುರುವಿನ ಕಾರಕತ್ವಗಳು ಪೀಡಿತವಾಗಿರುತ್ತೆ. ಗುರುವಿನ ಶುಭ ಫಲಗಳಲ್ಲಿ ಕಡಿಮೆಯಾಗುತ್ತೆ. ಕಾರಣ, ಗುರುವು ನೈಸರ್ಗಿಕವಾಗಿ ಎಲ್ಲದಕ್ಕಿಂತ ಶುಭಗ್ರಹವಾಗಿರುತ್ತೆ ಮತ್ತು ರಾಹುವು ಅಶುಭ ಗ್ರಹವಾಗಿದೆ. ಆದ್ದರಿಂದ ಇಲ್ಲಿ ಗುರುವು ರಾಹುವಿನ ಜೊತೆ ಕುಳಿತಿರೋದ್ರಿಂದ ಗುರುವಿನ ಉತ್ತಮ ಗುಣಗಳು ಕಡಿಮೆಯಾಗಿರುತ್ತೆ. ಆದ್ದರಿಂದ ಗುರು ರಾಹುವಿನ ಯುತಿಯಲ್ಲಿ ಗುರುವಿನ ಉತ್ತಮ ಪರಿಣಾಮ ಮತ್ತು ಉತ್ತಮ ಫಲಗಳಿಗೆ ಗುರು ಬಲವಾಗಿರೋದು ಬಹಳ ಅವಶ್ಯವಾಗಿರುತ್ತೆ. ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ರಾಹುವಿನ ಯುತಿ ಇದ್ದರೆ ಜಾತಕನು ಸ್ವಲ್ಪ ಭೌತಿಕತಾವಾದಿಯಾಗಿರ್ತಾನೆ. ವ್ಯಕ್ತಿಯು ಸ್ವತಂತ್ರ ಪ್ರವೃತ್ತಿಯವನಾಗಿರ್ತಾನೆ. ಕಾರಣ, ಗುರುವು ಪುರುಷ ಜೀವಕಾರಕನಾಗಿದ್ದಾನೆ ಮತ್ತು ರಾಹುವು ಭೌತಿಕತಾವಾದಿಯಾಗಿರ್ತಾನೆ.
ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ರಾಹುವಿನ ಯುತಿ ಇದ್ದರೆ ಜಾತಕನು ಒಬ್ಬ ಒಳ್ಳೆಯ ಆಕ್ಟರ್ ಆಗಿರ್ತಾನೆ. ವ್ಯಕ್ತಿಯು ಕ್ಯಾಮೆರಾ ಸಂಬಂಧಪಟ್ಟ ಕೆಲಸಗಳನ್ನು ಮಾಡ್ತಾನೆ ಅಥವಾ ಕತ್ತಲೆಗೆ ಸಂಬಂಧಪಟ್ಟ ಕತ್ತಲೆಗೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡ್ತಾನೆ. ಅಂದರೆ ಎಲ್ಲಿ ಡಾರ್ಕ್ ಶೇಡ್ಗಳನ್ನು ಡಾರ್ಕ್ ಶೇಡ್ಗಳನ್ನು ಅಥವಾ ಡಾರ್ಕ್ ಶೇಡ್ಗಳ ಆಧಾರದ ಮೇಲೆ ಕೆಲಸ ಮಾಡಬಹುದಾದ ಕ್ಷೇತ್ರಗಳಲ್ಲಿ ಈ ವ್ಯಕ್ತಿ ಕೆಲಸಗಳನ್ನು ಮಾಡ್ತಿರ್ತಾನೆ. ಕಾರಣ ಏನಂದರೆ ಗುರುವು ಪುರುಷ ಜೀವಕಾರಕನಾಗಿದ್ದಾನೆ ಮತ್ತು ರಾಹುವು ಮುಖವಾಡದ ಕಾರಕನಾಗಿದ್ದಾನೆ, ಬಹುರೂಪಿಯ ಕಾರಕನಾಗಿದ್ದಾನೆ. ವ್ಯಕ್ತಿಯು ಆಕ್ಟಿಂಗ್ ಅಂದರೆ ನಟನೆ, ನಟನೆಯ ಸಮಯದಲ್ಲಿ ಮುಖದ ಮೇಲೆ ಕೆಲವು ವಿನ್ಯಾಸಗಳನ್ನು ಮೂಡಿಸಿಕೊಂಡಿರ್ತಾನೆ, ಬೇರೆಯವರ ಹಾಗೆ ನಟಿಸ್ತಾನೆ. ಆದುದರಿಂದ ಈ ಗುರು ಹಾಗೂ ರಾಹುವಿನ ಯುತಿಯಲ್ಲಿ ವ್ಯಕ್ತಿಯು ಒಬ್ಬ ಉತ್ತಮ ಕಲಾಕಾರನಾಗಿರ್ತಾನೆ, ಬೇರೊಬ್ಬರಂತೆ ಚೆನ್ನಾಗಿ ನಟಿಸ್ತಾನೆ. ರಾಹುವು ಕ್ಯಾಮೆರಾದ karaka ನು ಸಹ ಆಗಿದ್ದಾನೆ. ಆದುದರಿಂದ ವ್ಯಕ್ತಿಯು ಕ್ಯಾಮೆರಾಗೆ ಸಂಬಂಧಿಸಿದ ಕೆಲಸವನ್ನು ಮಾಡ್ತಾನೆ ಮತ್ತು ಯಾವ ಕೆಲಸದಲ್ಲಿ ಕತ್ತಲು ಡಾರ್ಕ್ ಶೇಡ್ನ ಅವಶ್ಯಕತೆ ಇರುತ್ತದೆಯೋ, ಅಂದರೆ ಎಕ್ಸ್ರೇ, ಫೋಟೋ ಮೆಷಿನ್ ಈ ರೀತಿಯ ಕೆಲಸಗಳನ್ನು ವ್ಯಕ್ತಿಯು ತುಂಬ ಉತ್ತಮ ರೀತಿಯಲ್ಲಿ ಮಾಡ್ತಾನೆ. ಗುರು ಹಾಗೂ ರಾಹುವಿನ ಯುತಿಯಲ್ಲಿ ಗುರು ಬಲನಾಗುವುದು ಬಹಳ ಅವಶ್ಯಕತೆ ಇರುತ್ತೆ. ಕಾರಣ ಒಳ್ಳೆಯ ಉತ್ತಮ ಫಲಗಳಿಗೆ ಗುರುವು ಬಲನಾಗಿರಬೇಕು. ಇದಿಷ್ಟು ಗುರು ಹಾಗೂ ರಾಹುಗ್ರಹಗಳ ಯುತಿಯ ಫಲಗಳಿಗೆ ಸಂಬಂಧಿಸಿದ ಹಾಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಯಲ್ಲಿ ನಾವು ಗುರು ಹಾಗೂ ಕೇತುವಿನ ಯುತಿಯ ಫಲಗಳನ್ನು ತಿಳಿಯೋಣ. ಶ್ರೀಕೃಷ್ಣ ಅರ್ಪಣ.